ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಮಸಾಲೆ ಟೀ. ಮನೆಯಲ್ಲೇ ಮಸಾಲೆ ಪೌಡರ್ ರೆಡಿ ಮಾಡಿಕೊಂಡು ಹೇಗೆ ಟೀ ಮಾಡೋದಂತ ತೋರಿಸ್ತೀನಿ. ವಿಶೇಷ ರೀತಿಯಲ್ಲಿ ಮಸಾಲೆ ಟೀ ಮಾಡುವುದಕ್ಕೆ ಮಸಾಲೆ ಪೌಡ್ರ್ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಈಗ ನಾನು ಆರೆಂಜ್ ಸಿಪ್ಪೆನ 2ರಿಂದ 3 ದಿವಸ ನೀಟಾಗಿ ಒಣಗಿಸಿ ನೋಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಚಿಕ್ಕದಾಗಿರಬೇಕು ಪೌಡ್ರ್ ಮಾಡ್ಕೊಳೋದಕ್ಕೆ. ನೋಡಿ, 2 ಬೌಲಷ್ಟು ತಗೊಂಡಿದ್ದೀನಿ. ಶುಂಠಿ ಸಿಪ್ಪೆನೂ ಅಷ್ಟೇ ನೋಡಿ ಎಷ್ಟು ಪೌಡ್ರ್ ಆಗಿದೆ ಒಣಗಿಬಿಟ್ಟು ನೀಟಾಗಿರುತ್ತೆ. ಬಿಸಿಲಲ್ಲಿ ಒಂದು ಬಟ್ಟೆ ಏನಾರು ಹಾಕಿ, ಕಾಟನ್ ಬಟ್ಟೆನೋ ಇಲ್ಲ ತೆಳುವಾದ ಬಟ್ಟೆ ಹಾಕಿ ಮುಚ್ಚಿಬಿಟ್ಟು ಒಣಗಿಸಿರಿ, ಯಾವುದು ಧೂಳು ಏನು ಬೀಳಲ್ಲ ಮತ್ತು ಚೆನ್ನಾಗಿ ಒಣಗುತ್ತೆ. ಈ ಥರ ಒಣಗಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸ್ವಲ್ಪ ಏಲಕ್ಕಿ, ಚಕ್ಕೆ ಮತ್ತು ಮೆಣಸು ಸ್ವಲ್ಪ ಸ್ವಲ್ಪ. ಇದನ್ನೆಲ್ಲನ ಹೇಗೆ ಪೌಡ್ರ್ ಮಾಡ್ಕೊಳೋದಂತ ನೋಡೋಣ. ಒಂದು ಸಣ್ಣದು ಮಿಕ್ಸಿ ಜಾರ್ ತಗೊಳೋಣ. ಸ್ವಲ್ಪನೂ ನೀರಿಲ್ದಲೇ ಈ ಥರ ಒಣಗಿರಬೇಕು, ಡ್ರೈ ಆಗಿರಬೇಕು. ಮಿಕ್ಸಿ ಜಾರು ಚಿಕ್ಕ ಜಾರಾದರೆ ಸಾಕಾಗುತ್ತೆ. ನೀವು ಜಾಸ್ತಿ ಮಾಡೋಂಗಿದ್ರೆ ದೊಡ್ಡ ಜಾರ್ ಮಾಡ್ಕೊಳ್ಳಿ. ಅದು ಎಷ್ಟು ವರ್ಷಾನುಗಟ್ಟಲೆ ಇಟ್ಕೊಂಡು ಪೌಡ್ರನ್ನು ಹಾಳಾಗೋದಿಲ್ಲ. ಹಂಗಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ನಾನೀಗ ಒಂದು 3 ತಿಂಗಳಿಗೆ ಆಗುವಷ್ಟು ಪೌಡ್ರ್ ರೆಡಿ ಮಾಡ್ಕೊಂಡಿರ್ತೀನಿ. ನೋಡಿ, ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಇದಕ್ಕೆ ನಾನು ತಗೊಂಡಂಥ ಚಕ್ಕೆ ಮತ್ತು ಮೆಣಸು ಹಾಕೋಣ. ಇದು ತುಂಬ ಚೆನ್ನಾಗಿರುತ್ತೆ ಮಸಾಲೆ ಟೀ. ಚಳಿ ಟೈಮ್ನಾಗೆ ತುಂತುರು ಮಳೆ ಬರಬೇಕಾದ್ರೆ ಈ ಥರ ಮಸಾಲೆ ಟೀ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಮಸಾಲೆ ಪೌಡ್ರ್ ರೆಡಿ ಮಾಡೋದನ್ನು ತೋರಿಸ್ತೀನಿ. ಚಕ್ಕೆ ಮತ್ತು ಮೆಣಸು ಹಾಕಿದ್ದೀನಿ. ಈಗ ನಾನು ತಗೊಂಡಂಥ ಕಿತ್ತಳೆಹಣ್ಣಿನ ಸಿಪ್ಪೆ ಹಾಕ್ತೀನಿ. ಸಿಪ್ಪೆ ಎಷ್ಟು ಒಣಗಿಸಿ ಪೌಡ್ರ್ ಮಾಡ್ಕೊಂಡ್ರೆ ಏನೂ ಆಗಿರಲ್ಲ, ಎಷ್ಟು ತಿಂಗಳು ಬೇಕಾದ್ರೆ ಇಟ್ಕೋಬೋದು. ಈಗ ನಾನು ತಗೊಂಡಂಥ ಶುಂಠಿ ಸಿಪ್ಪೆನೂ ಹಾಕ್ತಾಯಿದ್ದೀನಿ. ನೋಡಿ, ಎರಡು ಪೌಡ್ರ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಪೌಡ್ರು, ಮಸಾಲೆ ಪೌಡ್ರು ಮನೆಯಲ್ಲೇ ಮಾಡಿಕೊಂಡು ನಾವು ಟೀ ಮಾಡೋದ್ರಿಂದ ಟೀ ಟೇಸ್ಟೇ ಬೇರೆ ಥರ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಂದು 10 ಏಲಕ್ಕಿ ಹಾಕ್ತೀನಿ. ಏಲಕ್ಕಿಯನ್ನು ಸಿಪ್ಪೆ ಬಿಡಿಸಿಲ್ಲ, ಹಾಗೆ ಹಾಕೋಣ. ಪೌಡ್ರ್ ಮಾಡ್ತೀವಲ್ಲ, ಅದು ಪೌಡ್ರ್ ಆಗುತ್ತೆ, ಹಂಗಾಗಿ ಏಲಕ್ಕಿ ಹಾಕೋಣ. ಹೊರಗಡೆ ಹೋಗಿ ಮಸಾಲೆ ಟೀ ಕುಡಿಯೋದಕ್ಕಿಂತ ಇದೇ ರೀತಿ ಮನೆಗೆ ಮಸಾಲೆ ರೆಡಿ ಮಾಡಿಕೊಂಡು ಮಸಾಲೆ ಟೀ ಮಾಡಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಈಗ ನಾನು ಇದನ್ನು ಕ್ಲೋಸ್ ಮಾಡಿ ಪೌಡ್ರ್ ಮಾಡ್ಕೊಂಡು ಬರೋಣ. ಸ್ವಲ್ಪ ಏನು ನೀರು ಏನು ಹಾಕಬಾರ್ದು, ಹಾಗೆ ಡ್ರೈ ಪೌಡ್ರ್ ಮಾಡ್ಕೊಬರೋಣ. ಈಗ ಮಿಕ್ಸಿಗೆ ಹಾಕಿದ್ದೀನಿ, ಪೌಡ್ರ್ ಆಗಿದೆ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ, ತರ್ತರಿ, ಸ್ವಲ್ಪನೂ ನೀರು ಹಾಕ್ತಾಯಿಲ್ಲ ಪೌಡ್ರ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಮಾಡಿದೆ ಇದೆ ಪೌಡ್ರು. ಇದು ಎಷ್ಟು ತಿಂಗಳು ಇಟ್ಕೊಂಡ್ರೂ ಹಾಳಾಗೋದಿಲ್ಲ. ಇದು ಹೋಮ್ ಮೇಡ್ ಪೌಡ್ರ್ ಅಂತಲೇ ನೀವು ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಮಸಾಲೆ ಪೌಡ್ರ್ ರೆಡಿ ಮಾಡ್ಕೊಂಡು ಯಾರಾದರೂ ಮನೆಗೆ ಬಂದಾಗ ತುಂತುರು ಮಳೆ ಬರೋ ಟೈಮಲ್ಲಿ ಮಸಾಲೆ ಟೀ ಮಾಡಿಕೊಟ್ರೆ ಏನು ಟೀ ಮಾಡಿದ್ರಿ ಅಂತ ನಮ್ಮನ್ನೇ ಕ್ವಶನ್ ಮಾಡ್ತಾರೆ. ಅಷ್ಟು ಚೆನ್ನಾಗಿರುತ್ತೆ. ನಮಗೂ ಅವಾಗ ಮನಸ್ಸಿಗೆ ಏನೋ ಒಂಥರ ಸಮಾಧಾನ ಆಗುತ್ತೆ, ಏನಪ್ಪ ಏನೋ ಒಂದು ಖುಷಿಯಾಗಿ ಏನೋ ಒಂದು ಮಾತಾಡಿರಲ್ವ ಅಂತ. ಅದಕ್ಕೋಸ್ಕರ ಇವತ್ತು ಮಸಾಲೆ ಟೀ ಪೌಡ್ರ್ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನೋಡಿ, ಪೌಡ್ರ್ ರೆಡಿಯಾಗಿದೆ. ನಾನು ರೆಡಿಯಾದಂಥ ಪೌಡ್ರನ್ನೀಗ ಒಂದು ಗ್ಲಾಸಿಂದು ಕಂಟೈನರ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಇದು ಇದೇ ಥರ ಕಂಟೈನರ್ಗೆ ಹಾಕಿ ಇಟ್ಕೊಂಡ್ರೆ 6 ತಿಂಗಳು ನಾವು ಯೂಸ್ ಮಾಡ್ಬೋದು. ಪೌಡ್ರ್ ಏನು ಹಾಳಾಗೋದಿಲ್ಲ. ಹಾಗಾಗಿ ನಾನು ಇವತ್ತು ಗ್ಲಾಸ್ ಕಂಟೈನರ್ಗೆ ಹಾಕ್ತೀನಿ. ಯಾವುದೇ ರೀತಿ ನೀರನ್ನು ಇದಕ್ಕೆ ಸೋಕಿಸ್ಬಾರ್ದು. ಸ್ವಲ್ಪ ನೀರು ತಾಗಿರೋ ಪೌಡ್ರ್ ಹಾಳಾಗುತ್ತೆ. ಇದು ಡ್ರೈ ಪೌಡ್ರ್ ಅಲ್ವಾ, ಹಾಗಾಗಿ ನಾವು ನೀರು ಇದಕ್ಕೆ ಟಚ್ ಮಾಡಲೇಬಾರ್ದು.
ನಾನು ಮಾಡಿದಂಥ ಮಸಾಲ ಪೌಡ್ರು, ಮನೆಯಲ್ಲೇ ಮಾಡಿದಂಥ ಮಸಾಲೆ ಪೌಡ್ರು ರೆಡಿಯಾಗಿದೆ. ಈಗ ಇದ್ರ ಜೊತೆ ಟೀ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನು ಟೀ ಮಾಡೋದಕ್ಕೀಗ ಒಂದು ಟೀ ಪಾತ್ರೆ ಇಟ್ಟಿದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಕುದೀಲಿ, ಒಂದೆರಡು ನಿಮಿಷ ನೀರು ಕುದೀಲಿ. ನೀರು ಚೆನ್ನಾಗಿ ಕುದೀತಾ ಇದೆ. ನಾನೀಗ 1.5 ಸ್ಪೂನಷ್ಟು ಟೀ ಪೌಡ್ರ್ ಹಾಕ್ತೀನಿ. ನಾನಿವತ್ತು 4ರಿಂದ 5 ಗ್ಲಾಸಷ್ಟು ಟೀ ಮಾಡ್ತಾಯಿದ್ದೀನಿ. 1.5 ಟೀ ಸ್ಪೂನಷ್ಟು ಟೀ ಪೌಡ್ರ್ ಹಾಕ್ತಾಯಿದ್ದೀನಿ. ಟೀ ಪೌಡ್ರು ಚೆನ್ನಾಗಿ ಸ್ವಲ್ಪ ಒಂದೆರಡು ನಿಮಿಷ ಬೇಯಲಿ ನೀರಲ್ಲಿ, ತುಂಬ ಚೆನ್ನಾಗಿರುತ್ತೆ ಆಗ ಟೀಯು. ಟೀ ಪೌಡ್ರ್ ನೋಡು ಚೆನ್ನಾಗಿ ಬೆಂದಿದೆ. ಒಂದೆರಡು ನಿಮಿಷ ಚೆನ್ನಾಗಿ ಬೆಂದು ಅದು ಎಲ್ಲ ಟೀ ಡಿಕಾಕ್ಷನ್ ಥರ ರೆಡಿ ಆಗಬೇಕು. ಆವಾಗ ನಾವು ಸಕ್ಕರೆ ಮತ್ತು ಹಾಲು ಹಾಕಿದರೆ ತುಂಬ ಚೆನ್ನಾಗಿ ಟೀ ಬರುತ್ತೆ. ಫಸ್ಟೇ ನಾವು ಹಾಲು ಹಾಕಿದರೆ ಅಷ್ಟು ಟೀ ಚೆನ್ನಾಗಿರಲ್ಲ. ಟೀ ಸೊಪ್ಪು ಮತ್ತು ನೀರು ಎರಡು ಮಿಕ್ಸ್ ಆಗಿ ಚೆನ್ನಾಗಿ ಬೇಯಬೇಕು. ಈಗ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಗೆ ಎಷ್ಟು ಸಕ್ಕರೆ ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 2ರಿಂದ 3 ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಕರಗಲಿ ಚೆನ್ನಾಗಿ, ಟೀ ಸೊಪ್ಪಿನ ಜೊತೆ ಸಕ್ಕರೆ ಮಿಕ್ಸ್ ಆಗಿ ಚೆನ್ನಾಗಿ ಕರಗಲಿ ಸಕ್ಕರೆ. ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲು ಹಾಕ್ತಾಯಿದ್ದೀನಿ ನೋಡಿ. ಹಾಲು ಹಾಕಿ ಚೆನ್ನಾಗಿ ಕುದೀಲಿ ಟೀ. ಆಗ ಟೀ ಸೂಪರಾಗಿರುತ್ತೆ. ತಲೆನೋವಲ್ಲಿ ಬಂದಾಗ ಈ ಥರ ಮಸಾಲೆ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ತಲೆನೋವು ತಕ್ಷಣಕ್ಕೆ ಬಿಟ್ಟು ಹೋಗ್ಬಿಡುತ್ತೆ. ಹಾಗಾಗಿ ಇವತ್ತು ನಾನು ಮಸಾಲೆ ಟೀ ಹೇಗೆ ಮಾಡೋದಂತ, ಮನೆಯಲ್ಲೇ ಮಸಾಲೆ ಪೌಡರ್ ರೆಡಿ ಮಾಡ್ಕೊಂಡು ಮಸಾಲೆ ಟೀ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದೇ ರೀತಿ ನೀವು ಮಾಡಿಕೊಂಡು ಟೀ ಕುಡೀರಿ. ಟೀ ಚೆನ್ನಾಗಿ ಕುದೀತಾ ಐತೆ. ಚೆನ್ನಾಗಿ ಕುದಿಬೇಕು ಟೀ, ತುಂಬ ಚೆನ್ನಾಗಿರುತ್ತೆ. ಮತ್ತು ಬೇಗ ತೆಗೆದ್ರೆ ಟೀ ಚೆನ್ನಾಗಿರಲ್ಲ. ಟೀ ಚೆನ್ನಾಗಿ ಕುದೀಲಿ, ಆಗ ಟೀ ಟೇಸ್ಟು ಸೂಪರಾಗಿರ್ತದೆ. ಈಗ ನಾನು ಮನೆಯಲ್ಲೇ ಮಾಡಿದಂತಹ ಮಸಾಲೆ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ಒಂದು ಅರ್ಧ ಟೀ ಸ್ಪೂನಷ್ಟು ಮಸಾಲೆ ಪೌಡ್ರ್ ಹಾಕೋಣ. ಸೂಪರಾಗಿರುತ್ತೆ ಮಸಾಲೆ ಟೀ ಥರ ಮಾಡ್ಕೊಂಡು ಕುಡಿತಾ ಇದ್ದರೆ ಇನ್ನೂ ಬೇಕಪ್ಪ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಒಂದು 2 ಸೆಕೆಂಡು ಟೀ ಆ ಮಸಾಲೆ ಪೌಡ್ರ್ ಜೊತೆ ಮಿಕ್ಸ್ ಆಗಲಿ, ಚೆನ್ನಾಗಿ ಕುದೀಲಿ ಟೀ. ನೋಡಿದ್ರಲ್ಲ ವೀಕ್ಷಕರು, ನಾನು ಎಷ್ಟು ಈಸಿಯಾಗಿ ಮಸಾಲೆ ಟೀ ಮನೆಯಲ್ಲೇ ರೆಡಿ ಮಾಡಿದೆ ಅಂತ. ನೀವು ಇದೇ ರೀತಿ ಒಮ್ಮೆ ಮಸಾಲೆ ಟೀನ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮಾಡಿದಂಥ ಟೀನ ಸೋಸೋಣ ಬನ್ನಿ.